ರೆಗ್ಯುಲರ್ ಆಗಿ ಹೋಗೋ ಗ್ಯಾರೇಜ್ ಬಿಟ್ಟು ಈ ಗ್ಯಾರೇಜಿಗೆ ಬಂದಿದ್ರಿಂದ ನಮ್ದು 10,000 ಉಳೀತು. ಹಾಯ್ ಗೈಸ್, ಹೇಗಿದ್ದೀರಾ? ಮತ್ತೊಂದು ಹೊಸ ವಿಡಿಯೋಗೆ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತಾನೆ ಅನ್ಕೊಂಡಿದೀನಿ. ಇವತ್ತು ಸ್ವಲ್ಪ ಬೈಕ್ ನ ಮೈನರ್ ಪ್ರಾಬ್ಲಮ್ಸ್ ನ ಫಿಕ್ಸ್ ಮಾಡ್ಲಿಕ್ಕೆ ದಾವಣಗೆರೆಗೆ ಹೊರಟಿದ್ದೆ. ಮತ್ತೆ ಅದು ಫಿಕ್ಸ್ ಆಯ್ತು, ಸರಿ ಹೋಯ್ತು. ಯಾಕಂದ್ರೆ ಗಾಡಿ ಬೋರಿಗೆ ಬಂದಿತ್ತು. ಬೈಕ್ ಬೋರಿಗೆ ಏನ್ ಬಂದಿದ್ದಿಲ್ಲ, ಒಂದು ಚೈನ್ ಅಡ್ಜಸ್ಟ್ಮೆಂಟಿಂಗ್ ನಟ್ ಒಂದು ಹೋಗಿತ್ತು. ಯಾಕೆಂದ್ರೆ ಈ ತರ ಸೌಂಡ್ ಬರ್ತಿತ್ತು. ನಾನ್ ರೆಗ್ಯುಲರ್ ಹೋಗೋ ಗ್ಯಾರೇಜ್ ಅಲ್ಲಿ ಕೇಳಿದಕ್ಕೆ ಬೋರಿಗೆ ಬಂದಿದೆ ಗಾಡಿ, ಕ್ರಾಂಕ್ ಮತ್ತೆ ಬೇರಿಂಗ್ ಹೋಗಿದೆ ಅಂತ ಹೇಳಿ 10,000 ಆಗುತ್ತೆ ಅಂತಂದಿದ್ರು. ಆದ್ರೆ ಅದ್ರಲ್ಲಿ ಹೋಗಿದ್ದು ಸೌಂಡ್ ಬರ್ಲಿಕ್ಕೆ ಕಾರಣ ಏನಂದ್ರೆ ಟೈಮಿಂಗ್ ಚೈನ್ ಟೆನ್ಸರ್ ಅಷ್ಟೇ.
Spark engine, timing chain.
ಅದೇ ಈಗ ಹಾಕಿ ನೋಡ್ರೆ ಗೊತ್ತಾಗುತ್ತೆ.
ಗೊತ್ತಾಗತ್ತೆ ಅಂತ ಹೇಳ್ದೆ.
ಹಾಕಿ ಸರಿಯಾಗಿ ಹೋದ್ರೆ ಅದ ಪ್ರಾಬ್ಲಮ್. ಟೈಮಿಂಗ್ ಚೇಂಜ್ ಇದು ಆ ಥರ ಹೆಂಗಿದ್ರು.
ಹಾಂ ಹಾಂ, ಗೊತ್ತಾಯ್ತು. ಸರಿ ಹೋಯ್ತಾ?
ಹೋತಲ್ಲ ಮತ್ತೆ.
ಮತ್ತೆ ಇನ್ನೊಂದು ಹೊಸ ಇಗ್ನಿಷನ್ ಕೀ ಸೆಟ್ ಹೋಗಿತ್ತು, ಅದು ಒಂದು ಚೇಂಜ್ ಮಾಡಿಸ್ದೆ. ಇದು ನಾನು ಜನವರಿಲಿ ಎರಡನೇ ಸರಿ ಬೈಕ್ ತೊಗೊಂಬರ್ತಿರೋದು ಗ್ಯಾರೇಜಿಗೆ ರಿಪೇರಿಗೆ ಅಂತಂದು. ಸರ್ವಿಸ್ ಮಾತ್ರ ಸ್ಯಾಟಿಸ್ಫೈ ಆಗಿತ್ತು. ಯಾಕೆಂದ್ರೆ ಈ ಟೈಮಿಂಗ್ ಚೈನ್ ಟೆನ್ಸರ್ ಇದೆಯಲ್ಲ, ಆ ಸೌಂಡ್ ಬರ್ತಿದೆ, ಅದನ್ನ ಯಾರಿಗೂ ಗೊತ್ತಾಗಿಲ್ಲ. ಇಲ್ಲಿ ತಗೊಂಬಂದಿದ್ದಕ್ಕೆ ಇವ್ರು ಕ್ಲೀನಾಗಿ ನೋಡಿ ಚೆಕ್ ಮಾಡಿ ಸರಿ ಮಾಡಿಕೊಟ್ರು. ದಾವಣಗೆರೆ ಬಿಟ್ಟು ಸರ್ವಿಸ್ ಸೆಂಟ್ರಲ್ಲಿ ಎಲ್ಲ ಚೆನ್ನಾಗಿದ್ರು, ಅದೋಗೈತೆ ಇದೋಗೈತೆ, ಸರಿಯಾಗಿ ಬಿಲ್ ಮಾಡ್ತಿದ್ರು, ಎಲ್ಲ ಚೆನ್ನಾಗಿದ್ರು. ಎಲ್ಲ ಮತ್ತೆ ಇನ್ನೊಂದ್ಸರಿ ಚೇಂಜ್ ಮಾಡಿ ನಮಗೆ ಬಿಲ್ ಹಾಕ್ತಿದ್ರು. ಈಗ ಸೌಂಡ್ ಸರಿ ಹೋಗಿದೆ ಮೊದಲಿನ ಥರ. ಮತ್ತು ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.